ನಮಸ್ಕಾರ ವೀಕ್ಷಕರೇ, ಇವತ್ತಿನ ಮಾಹಿತಿ ಬುದ್ಧಿಶಕ್ತಿಯ ಸಿದ್ಧಾಂತಗಳು. ಈ ಬುದ್ಧಿಶಕ್ತಿಯ ಸಿದ್ಧಾಂತಗಳಲ್ಲಿ ದ್ವಿಕಾರಕ ಸಿದ್ಧಾಂತ, ಮೂರು ಆಯಾಮಗಳ ಸಿದ್ಧಾಂತ, ಬಹುಕಾರಕ ಸಿದ್ಧಾಂತ ಮತ್ತು ಸಮೂಹಕಾರಕ ಸಿದ್ಧಾಂತಗಳಂಥೇಳಿ ಕಲಿತೀವಿ. ಅದರಲ್ಲಿ ಮೊದಲನೇದಾಗಿ ದ್ವಿಕಾರಕ ಸಿದ್ಧಾಂತ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಬ್ರಿಟಿಷ್ ಮನೋನಿ ಮನೋವಿಜ್ಞಾನಿಯಾದ ಚಾರ್ಲ್ಸ್ ಸ್ಪಿಯರ್ಮನ್ ಅವರು ಈ ಇದನ್ನು ಅಭಿವೃದ್ಧಿಪಡಿಸ್ತಾರೆ. ಈ ದ್ವಿಕಾರಕ ಸಿದ್ಧಾಂತದಲ್ಲಿ ಜಿ ಮತ್ತು ಎಸ್ ಕಾರಕಗಳಿವೆ ಅಂತ ಹೇಳಿ ಹೇಳ್ತಾರೆ. ಈ ಜಿ ಕಾರಕ ಅಂದರೆ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ. ಇದು ಜನರಿಂದ ಪಡೆದುಕೊಂಡು ಬಂದಿರುವಂಥ ಒಂದು ಸಾಮರ್ಥ್ಯ. ಮಾನಸಿಕ ಶಕ್ತಿ, ಸಾಮಾನ್ಯ ಸಾಮರ್ಥ್ಯ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಯಲ್ಲಿ ಭಿನ್ನವಾಗಿರುತ್ತದೆ. ಇದು ದಿನನಿತ್ಯದ ಜೀವನದಲ್ಲಿ ಬಳಕೆಯಾಗುವಂಥ ಒಂದು ಸಾಮಾನ್ಯ ಕಾರಕ. ಇದಕ್ಕೆ ಅವರು ಸ್ಪಿಯರ್ಮನ್ ಅವರು ಏನಂತಾರೆ, ಜಿ ಕಾರಕ ಅಂತ ಹೇಳಿ ಕರೀತಾರೆ. ಇನ್ನು ಎಸ್ ಕಾರಕ ಅಂದರೆ ಎಸ್ ಅಂದರೆ ನಿರ್ದಿಷ್ಟ ಸಾಮರ್ಥ್ಯಗಳು ಅಂತ ಹೇಳ್ತಾರೆ. ಇದು ಕಲಿತಂಥ ಮತ್ತು ಪರಿಸರದಿಂದ ರೂಢಿತವಾದಂಥ ಗುಣ. ಇದು ಒಂದೇ ವ್ಯಕ್ತಿಯಿಂದ ವ್ಯಕ್ತಿಯಲ್ಲಿ ಕ್ರಿಯೆಯಿಂದ ಕ್ರಿಯೆಗೆ ಭಿನ್ನವಾಗಿರ್ಬೋದು ಅಂತ ಹೇಳಿ ಯಾರು ಹೇಳ್ತಾರೆ, ಚಾರ್ಲ್ಸ್ ಸ್ಪಿಯರ್ಮನ್ ಅವರು ದ್ವಿಕಾರಕ ಸಿದ್ಧಾಂತದಲ್ಲಿ ತಿಳಿಸ್ಕೊಡ್ತಾರೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.